ಆಗಸ್ಟ್ 27ರಲ್ಲಿ ನಡೆದಂಥ ಪರೀಕ್ಷೆ ಮರುಪರೀಕ್ಷೆ ಆಗಬೇಕು ಅನ್ನುವ ಆ ಎಲ್ಲ ವಿದ್ಯಾರ್ಥಿಗಳ ಕೋರಿಕೆ ಏನಿತ್ತು ಅದರ ಪ್ರಕಾರ ಕರವೇ ನಾನು ನಾಳೆ ಪ್ರತಿಭಟನೆ ಅಂದಾಗ ಅದರ ಹಿಂದಿನ ದಿವಸ ಸುಮಾರು 25-30 ನಿಮಿಷ ನಾನು ಮುಖ್ಯಮಂತ್ರಿಗಳು ಕೂತ್ಕೊಂಡು ಮಾತಾಡಿದ್ರು. ಆ ಮಾತಾಡಿದಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಅವರಿಗೆ ಅಷ್ಟರೊಳಗಡೆ KPSC ಏನೇನೋ ವಿಚಾರಗಳನ್ನ ಹೇಳಿತ್ತು. ಕೊನೆಗೆ ನಾನು ಅವರ ಜೊತೆಯಲ್ಲಿ ಮಾತಾಡುವಾಗ ಅದಲ್ಲ, ಈಗ ಆಗಿದೆ, ಕನ್ನಡದ ಮಕ್ಕಳ ಭವಿಷ್ಯ ಬದುಕು ಇದರಲ್ಲಿ ಅಡಗಿದೆ, ಇದನ್ನ ನೀವೇನಾದ್ರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಸಹಿಸ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕಿ ಆಗತ್ತೆ, ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬೇಡಿ, ಮರುಪರೀಕ್ಷೆಗೆ ಘೋಷಣೆ ಮಾಡಿ ಅಂತ ಅವತ್ತು ಅವರ ಮೇಲೆ ಒತ್ತಡವನ್ನು ಹಾಕಿದೆ. ಬೆಳಗ್ಗೆ 11, 11:30ಗೆ ಹೋರಾಟ ಪ್ರಾರಂಭ ಆಯಿತು. ಒಂದು 12 ಗಂಟೆ ಒಳಗಡೆ ಅವರು ಟ್ವೀಟ್ ಮಾಡಿ ಮರುಪರೀಕ್ಷೆಗೆ ಅವಕಾಶ ಕೊಟ್ಟಿದ್ದೀನಿ, ಹಾಗೆ ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಆ ಅಧಿಕಾರಿಗಳ ಮೇಲೆ ಮುಲಾಜಿಲ್ದಲೇ ಕ್ರಮ ತಗೋಬೇಕು ಅನ್ನುವ ಆದೇಶವೂ ಆಗಿದೆ ಅನ್ನೋ ಮಾತು ಗೊತ್ತಾಯಿತು. ಆದರೆ ಮತ್ತೆ ಡಿಸೆಂಬರ್ 29 ಮರುಪರೀಕ್ಷೆಯ ದಿನಾಂಕ ಏನು ನಿಗದಿಯಾಗಿ ಮರುಪರೀಕ್ಷೆಗೆ ಬರಲಿಕ್ಕೆ ಹೋದವರಿಗೆ ಆಗಸ್ಟ್ 27ರ ಗೊಂದಲ ಏನಿತ್ತು ಅದಕ್ಕಿಂತ ಜಾಸ್ತಿ ಇತ್ತು. ಬಹುಶಃ ಅವರು ಪ್ರಶ್ನೆ ಪತ್ರಿಕೆಯನ್ನ ಅರ್ಥ ಮಾಡ್ಕೊಳ್ಳದೆ ಇಡೀ ಪರೀಕ್ಷೆಗೆ ಕೊಟ್ಟಂತ ಸಮಯ ಅರ್ಥ ಮಾಡ್ಕೊಳ್ಳದೆ ಆಗ್ಲಿಲ್ಲ ಪ್ರಶ್ನೆಗಳನ್ನ. ಆ ಮಟ್ಟಕ್ಕೆ ಮತ್ತೆ ಅದೇ ತಪ್ಪು KPSC ಮಾಡ್ತು. ಆ ತಪ್ಪಿಗೆ ಹೊಣೆಗಾರನಾಗಿದ್ದಂಥ ಜ್ಞಾನೇಂದ್ರ ಕುಮಾರನ್ನ ನಾವು ಆಗಸ್ಟ್ 27 ಮುಖ್ಯಮಂತ್ರಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮೊದಲು ಆ ವ್ಯಕ್ತಿಯ ಮೇಲೆ ಕ್ರಮ ಹಾಕಬೇಕು ಅಂತ ಒತ್ತಾಯ ಮಾಡಿದ್ರು. ಆಯ್ತು, ಅದಕ್ಕೆ ಮುಲಾಜಿಲ್ದಲ್ಲೇ ಕ್ರಮ ತಗೋತೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಆ ವ್ಯಕ್ತಿ ಅದೇ ಜಾಗದಲ್ಲಿ ಕೂತ್ಕೊಂಡು ಮಾಡಬಾರದು ತಪ್ಪು ಮಾಡ್ತಾ ಇದ್ರು. ಇವತ್ತವರೆಗೂ ಅವನ ಮೇಲೆ ಕ್ರಮ ಆಗ್ಲಿಲ್ಲ. ನಿನ್ನೆ ಮೊನ್ನೆ ನಾವು ಮತ್ತೆ ಡಿಸೆಂಬರ್ 29ರ ಪರೀಕ್ಷೆಯಲ್ಲಿ ಆದಂಥ ಅನ್ಯಾಯದ ವಿರುದ್ಧ ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ನಾವು ಅದಕ್ಕೆ ಇಲ್ಲ, ಹೀಗೆ ಬಿಟ್ಟರೆ ಕಷ್ಟ ಆಗುತ್ತೆ, ಅದಕ್ಕಾಗಿ ಆ ಕನ್ನಡದ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರದ ಮೇಲೆ ದೊಡ್ಡ ಮಟ್ಟದ ಒತ್ತಡ ಹಾಕಬೇಕು ಅಂತ ಹೇಳಿ ಒಂದು ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದಷ್ಟು ನಮ್ಮ ಮುಖಂಡರುಗಳ ಜೊತೆಲಿ ಮಾತಾಡುವಾಗ ಇವರು ಸಹ ಬೇರೆ ಬೇರೆ ಸಾಹಿತಿಗಳು ಅವ್ರು ಇವ್ರನ್ನ ಹೋಗಿ ಭೇಟಿ ಮಾಡಿದ್ರು. ಅದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿರ್ಬೋದು, ನಾಡಿನ ಹಿರಿಯ ಸಾಹಿತಿಗಳಾದಂಥ ಸನ್ಮಾನ್ಯ ಬರಗೂರು ರಾಮಚಂದ್ರಪ್ಪನವರು ಇರ್ಬೋದು, ಇನ್ನು ಅನೇಕ ಕನ್ನಡದ ನಾಡಿನ ಹಿರಿಯರ ಜೊತೆಯಲ್ಲಿ ಚರ್ಚೆ ಮಾಡಿದ್ರು. ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದ್ರು. ಆದರೂ ಸಹ ಯಾವುದೇ ಅವರ ಮೇಲೆ ಕ್ರಮ ಆಗದೆ, ಅದನ್ನು ಸರಿಪಡಿಸದೆ, ಯಾವ ನೊಂದು ಬೆಂದಂತ ಆ ವಿದ್ಯಾರ್ಥಿಗಳೇನಿದ್ದಾರೆ ಅವರ ಪರವಾಗಿ ಸರ್ಕಾರ ಇವತ್ತರೆಗೂ ಮಾತೇ ಆಡಲಿಲ್ಲ, ಮಾತಾಡಲಿಲ್ಲ. ಅದ್ಯಾಕೆ ಮೌನಕ್ಕೆ ಶರಣ ಆಗಿದೆ ಅನ್ನೋದು ನನಗೆ ಅರ್ಥ ಆಗದ ವಿಚಾರ. ಒಂದು ಕಾಲಕ್ಕೆ ನಾವು ಕೇಳ್ತಾ ಇದ್ವು, KPSC ಮಹಾನ್ ಭ್ರಷ್ಟರು ಇರುವಂತ ಜಾಗ ಅದು, ಅಲ್ಲಿ ಆಗುವ ಭ್ರಷ್ಟಾಚಾರ ಬಹುಶಃ ಸರ್ಕಾರದ ಯಾವುದೇ ಇದರಲ್ಲಿ ಆಗುವುದಿಲ್ಲ ಅನ್ನೋದು ಕೇಳ್ಪಟ್ಟಿತ್ತು. ಆದರೆ ಇವತ್ತಿಗೂ ಅರ್ಥ ಆಗ್ತಾ ಇದೆ, ಏನಾದರೂ ಆ ಥರದ ಕನ್ನಡದ ಮಕ್ಕಳು ಉನ್ನತವಾದಂಥ ಉದ್ಯೋಗಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಂಥ ಕುತಂತ್ರಗಳೇನಾದರೂ ನಡೀತಾ ಇದೆಯಾ ಅನ್ನೋ ಅನುಮಾನ KPSC ವಿರುದ್ಧ ನಮಗೆ ಅನಿಸ್ತಾ ಇದೆ. ಕನ್ನಡದ ಮಕ್ಕಳು ಯಾರಿಗೋಸ್ಕರ ಈ ಸರ್ಕಾರ, ಯಾರಿಗೋಸ್ಕರ ಈ KPSC ಅನ್ನೋದು ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಕನ್ನಡದ ಮಕ್ಕಳ ಭವಿಷ್ಯದ ಮೇಲೆ ನೀವು ಬರೆ ಹಾಕೋದಾದ್ರೆ ಮತ್ತೆ ಎಂಥದ್ದು, ಯಾರಿಗೋಸ್ಕರ ಇದೆಲ್ಲ ಆಗಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಅದಕ್ಕಾಗಿ 18ನೇ ತಾರೀಕು ನಾಡಿದ್ದು ಮಂಗಳವಾರ ಮತ್ತೆ ಅದೇ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈಗ ತಾನೇ ಮಾತಾಡಿದಂಥ ತೇಜಸ್ವಿ ಅವರು ಆದ ಅನ್ಯಾಯದ ವಿಚಾರ ಮತ್ತೆ ಈಗ ಆಗ್ಬೇಕಾದ ವಿಚಾರ ಎಲ್ಲ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ತಕ್ಷಣ ತಕ್ಷಣ ಮಾಡಬೇಕಾದ್ದು ಏನು ಅಂದ್ರೆ, ನೋಡಿ, ಅವರು ರಾತ್ರೋರಾತ್ರಿ ಯಾವಾಗ 18ಕ್ಕೆ ಪ್ರತಿಭಟನೆ ಮಾಡ್ತೀವಿ ಅನ್ನುವ 18ರ ದಿನಾಂಕದ ಘೋಷಣೆ ಆದ ರಾತ್ರಿ ನಾನು ಹೇಳಿದ್ದೆ ಹಿಂದೆ, ನಮ್ಮ ಅದ ಇನ್ನೂ ಘೋಷಣೆ ಆಗಿರ್ಲಿಲ್ಲ. ನನಗೆ ಬಂದ ಮಾಹಿತಿ ಪ್ರಕಾರ ಇವತ್ತು ರಾತ್ರಿಯಲ್ಲಿ ಆ ಥರದೊಂದು ತೀರ್ಮಾನ ಆಗೋದಿದೆ ಅಂತ ಇವ್ರಿಗೆ ಹೇಳಿದ್ದೆ. ಇವರಿಲ್ಲ, ಇನ್ನೂ ತಡವಾಗತ್ತೆ ಅಂತ ನನ್ನ ಹತ್ರ ವಾದ ಮಾಡಿದ್ರು ಅವತ್ತು. ಆದ್ರೆ ಅವತ್ತು ರಾತ್ರಿನೇ ಆಯ್ತು ಅದು, ಅವತ್ತು ರಾತ್ರಿನೇ ರಿಸಲ್ಟ್ ಅನೌನ್ಸ್ ಆಯ್ತು. ಅದು ಯಾಕೆ ಅಷ್ಟೊಂದು ಆತುರವಾಗಿ ರಿಸಲ್ಟ್ನ ಘೋಷಣೆ ಮಾಡಿದ್ರು?
ಅನ್ನೋದು ಅದರ ಹಿಂದೆ ಇರೋ ಮರ್ಮ ಅರ್ಥ ಆಗತ್ತೆ. ಅವರು ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ಸಹ ಕೊಟ್ಟಿದ್ದಾರೆ, ನಮ್ಮಿಂದ ಏನೂ ಅನ್ಯಾಯ ಆಗಿಲ್ಲ, ಏನೂ ಅನ್ಯಾಯ ಆಗಿಲ್ಲ. ಹಾಗಾಗಿ ಅವರು ಹೇಳಿದಾಗೆ ಹೋದ ಬಾರಿಗಿಂತ, ಅಂದ್ರೆ 2017-18ಕ್ಕಿಂತ ಈ ಬಾರಿ 23-24ರ ಈ ಇದರಲ್ಲಿ ಕನ್ನಡದ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ, ಪಾಸಾದವರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದನ್ನ ಅವರು ಹೇಳ್ತಾರೆ. ಹಾಗಾಗಿ ಅನೇಕ KPSC ಬಗ್ಗೆ ಸಾರ್ವಜನಿಕವಾಗಿ ಅನೇಕ ಚರ್ಚೆಗಳು ನಡೀತಾ ಇದೆ. ಅಲ್ಲಿಯ ಭ್ರಷ್ಟಾಚಾರದ ಬಗ್ಗೆ, ಅಲ್ಲಿ ಏನೆಲ್ಲ ಈಗಲೂ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆನೂ ಸಹ ಇನ್ನೊಂದೆರಡು ದಿವಸದಲ್ಲಿ ಬಹುಶಃ KPSC ಹಣೆ ಬರ ಬೀದಿ ಬೀದಿಯಲ್ಲಿ ಜನ ನಿಂತು ಮಾತಾಡುವಂತ ಮಟ್ಟಕ್ಕೆ ಅವರು ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ನಾವು ಅದನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದೀವಿ. ಹಾಗಾಗಿ ಬಹುಶಃ ಅಲ್ಲಿ ಕೂತಿರೋ ಅಷ್ಟು ಜನರು ಸಹ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗೋದ್ರಲ್ಲಿ ಬಾರಿ ದಿವಸ ಏನಿಲ್ಲ, ಬೇಗ ಹೋಗ್ತಾರೆ ಅವ್ರು ಪರಪ್ಪನ ಅಗ್ರಹಾರ ಜೈಲಿಗೆ. ಅವ್ರನ್ನೆಲ್ಲ ಕಳಿಸ್ಬೇಕು, ಸ್ವಲ್ಪ ನೋಡ್ಕೊಂಡು ಬರ್ಲಿ, ಒಂದ್ ತಿಂಗಳು 2 ತಿಂಗಳು ಇದ್ದು ಆ ಜೈಲಲ್ಲಿ ಮುದ್ದೆ ಮುರಿದು ಬಂದ್ರೆ ಆಗ ಈ ಬಡಪಾಯಿ ವಿದ್ಯಾರ್ಥಿಗಳದ್ದು ಕಷ್ಟ ನಷ್ಟ ದುಃಖ ದುಮಾನಿ ಅಲ್ಲಿ ಕೂತಿರೋರಿಗೆ ಅರ್ಥ ಆಗತ್ತೆ. ಅದಕ್ಕೋಸ್ಕರ ಕರ್ನಾಟಕದ ಸರ್ಕಾರದ ಜೊತೆಯಲ್ಲಿ ನಾವು ಈಗ ಒಂದು 3-4 ದಿವಸದಿಂದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು, ಇದೇ ಕಾರಣಕ್ಕಾಗಿ ಭೇಟಿ ಮಾಡಬೇಕು ಅನ್ನುವಾಗ್ಲೂ ಸಹ ಇಲ್ಲಿವರೆಗೂ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ಏನೋ ಬಜೆಟ್ಟು ವಿಚಾರದಿಂದಾಗಿ ಕೆಲವು ಇಲಾಖೆಗಳ ಜೊತೆ ನಿರಂತರವಾಗಿ ಸಭೆ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಅನೇಕ ಸಲ ಹೇಳಿದ್ದೀನಿ, ಇದೇ ವಿಚಾರ ಅಂತಲ್ಲ, ಒಟ್ಟಾರೆ ಕನ್ನಡದ ವಿಚಾರಕ್ಕನ ಅನೇಕ ಸಲ ಹೇಳಿದ್ದೀನಿ. ತಮಗೆ ಎಷ್ಟೋ ನಾನು ನೋಡಿದಂಥ ಮುಖ್ಯಮಂತ್ರಿಗಳಲ್ಲಿ ಅಷ್ಟೋ ಇಷ್ಟೋ ಕನ್ನಡದ ಕಾಳಜಿ, ಕಳಕಳಿ, ಒಂದಷ್ಟು ಅಭಿಮಾನವನ್ನ ಇಟ್ಕೊಂಡಿರುವಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ಆ ಕಾಳಜಿ ಕಳಕಳಿ ನಿಜ ನಿಜ ಅನ್ನೋದಾದ್ರೆ ಅದು ಮತ್ತೊಮ್ಮೆ ಸಾಬೀತ್ ಆಗ್ಬೇಕಾದ್ರೆ ಇವತ್ತೇನು ಅನ್ಯಾಯ ಆಗಿದೆ ಅದು ಸರಿಪಡಿಸೋದ್ರಿಂದ ಸಿದ್ದರಾಮಯ್ಯನವರ ಈ ಕನ್ನಡದ ಪ್ರೀತಿ ಕಾಳಜಿ ಮತ್ತೆ ಸಾಬೀತ್ ಆಗತ್ತೆ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ, ಅದನ್ನ ಮತ್ತೊಮ್ಮೆ ಸಾಬೀತ್ ಮಾಡಬೇಕು ಅನ್ನೋದಾದ್ರೆ ಇದಕ್ಕೊಂದು ಅಂತ್ಯ ರೂಪವನ್ನ ಕೊಡಬೇಕು, ಅವ್ರಿಗಾಗಿರೋ ಅನ್ಯಾಯವನ್ನ ಸರಿ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಸಿದ್ದರಾಮಯ್ಯನವ್ರನ್ನ ನಾನು ಒತ್ತಾಯ ಮಾಡ್ತೀನಿ. ಬಹುಶಃ 18ನೇ ತಾರೀಕು ಪ್ರತಿಭಟನೆ ಒಳಗಡೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನ್ಯಾಯ ಸಿಗ್ಲೇಬೇಕು, ಸಿಗ್ಲೇಬೇಕು. ಆದ್ರೆ ಸಿಗದೆ ಹೋದ್ರೆ ಅಷ್ಟೊಂದು ಸುಲಭವಾಗಿ ಬಿಡೋ ಮಕ್ಕಳಲ್ಲ ನಾವು ಕರ್ನಾಟಕ ರಕ್ಷಣಾ ವೇದಿಕೆ. ಹಾಗಾಗಿ ಅದು ನ್ಯಾಯ ಸಿಗುತ್ತೆ ಎನ್ನುವ ನಂಬಿಕೆ ನಮ್ದಾಗಿದೆ. ಅದಕ್ಕೋಸ್ಕರ ಹೋರಾಟ ಅನ್ನೋದು ಒಂದು ದಿವಸ ನಾನು ಹೇಳಿದ್ದೆ, ನಿನ್ನೆ ಒಂದು ಮಾಧ್ಯಮದ ಮುಖಾಂತರ ಒಂದು ಹೇಳಿಕೆ ಕೊಟ್ಟಿದ್ದೆ. ಒಂದೇ ಒಂದು ಕ್ಷಣ ಸಾಕು ನಮ್ಮ ಕಾರ್ಯಕರ್ತರಿಗೆ, ಒಂದೇ ಒಂದು ಕ್ಷಣ ಸಾಕು. ಇಷ್ಟೊತ್ತಿಗೆ KPSC ಇತ್ತ ಅಂತ ಹುಡುಕ್ ನೋಡ್ಕೋಬೇಕಾಗಿತ್ತು, ಹಂಗ ಮಾಡ್ಬಿಟ್ಟಿರೋರು. ಆದ್ರೆ ಈ ಕುಂಬಾರನಿಗೆ ಭಾರಿ ದಿವಸ ಬೇಕಾಗತ್ತೆ ಮಡಿಕೆ ಮಾಡೋಕ್ಕೆ, ಆದ್ರೆ ದೊಣ್ಣೆಗೆ ಒಂದು ನಿಮಿಷ ಸಾಕು ಹೊಡಿಯೋಕ್ಕೆ. ಹಂಗ ಆಗಬಾರ್ದು. ಯಾಕೆಂದ್ರೆ ಇತ್ತೀಚೆಗೆ ಡಿಸೆಂಬರ್ 27, ಅದೇನೋ ಡಿಸೆಂಬರ್ ಡಿಸೆಂಬರೇ ನಮಗೆ ಭಾರಿ ದೊಡ್ಡ ಕಂಟಕ. ಡಿಸೆಂಬರ್ 27 ನಾಮಫಲಕ ಕನ್ನಡ ಆಗ್ಬೇಕು ಅಂತ ಹೇಳಿ ಭಾರಿ ದೊಡ್ಡ ಹೋರಾಟ ಆಯಿತು. ಆ ಟೈಮಲ್ಲಿ ನನ್ನ ಕರ್ಕೊಂಡೋಗಿ 16 ದಿವಸ ಪುಣ್ಯಾತ್ಮರು ಜೈಲಲ್ಲಿ ಇಟ್ಟಿದ್ರು. 16 ಕೇಸು ಹಾಕಿದ್ರು ನನ್ನ ಮೇಲೆ. ನಾರಾಯಣಗೌಡರು ಇದರಿಂದ ಏನಾದರೂ ತಣ್ಣಗಾಗ್ತಾರೆ ಅಂತ ಹೇಳಿ. ಬಹುಶಃ ನಾರಾಯಣಗೌಡರ ರಕ್ತ ತಣ್ಣಗೆ ಆಗೋದಲ್ಲ. ಕನ್ನಡದ ವಿಚಾರದಲ್ಲಿ ಒಂದಷ್ಟು ನಮ್ಮ ರಾಜಶೇಖರನ್ನು ಮಾಜಿ ಕೇಂದ್ರ ಸಚಿವರು ಹೇಳ್ತಾ ಇದ್ರು, ಒಂದು ಮಾತು ಹೇಳ್ತಾ ಇದ್ರು. ಅವ್ರು ಹೇಳೋರು, ನಾರಾಯಣಗೌಡರು ಪಕ್ಕದಲ್ಲಿ ಕೂತ್ಕೊಂಡ್ರೆ 72 ವರ್ಷದ ಈ ಮನುಷ್ಯನಿಗೆ ಮತ್ತೆ ನನ್ನ ಬ್ಯಾಟ್ರಿ ರೀಚಾರ್ಜ್ ಆಗತ್ತೆ ಅಂತ ಹೇಳಿ. ಬಹುಶಃ ಇವ್ರದೆಲ್ಲ ರೀಚಾರ್ಜ್ ಆಗುತ್ತೇನೋ ಅಂತ ಅನ್ಕೊಂಡಿದ್ದೀನಿ ಹೋರಾಟದ ಹಾದಿಯಲ್ಲಿ. ಹಾಗಾಗಿ ಇವತ್ತು ಕನ್ನಡದ ವಿಚಾರ ಬಂದಾಗ, ಕರ್ನಾಟಕದ ವಿಚಾರ ಬಂದಾಗ, ಕರ್ನಾಟಕದ ಮಕ್ಕಳ ವಿಚಾರ ಬಂದಾಗ ಯಾರ ಜೊತೆ ರಾಜಿ ಇಲ್ಲ, ರಾಜಿ ಇಲ್ಲ, ಆಗ್ಲೇಬೇಕು. ಅವ್ರಿಗಾಗಿರುವಂಥ ಅನ್ಯಾಯ ಸರಿಪಡಿಸ್ಲೇಬೇಕು ಸರ್ಕಾರ. ಅದಕ್ಕಾಗಿ ನಾವು ಎಲ್ಲ ಕುಂತು, ನಾನು ಈಗ ತಾನೇ ಫ್ರೀಡಂ ಪಾರ್ಕ್ ಅಲ್ಲೆಲ್ಲ ಹೋಗಿ ಅದೆಲ್ಲ ವ್ಯವಸ್ಥೆ ಹೇಗೆ ಮಾಡಬೇಕು ಅಂತ ನೋಡ್ಕೊಂಡು ಬಂದಿದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮಾಧ್ಯಮದ ಗೆಳೆಯರ ಮುಖಾಂತರ ನಿಮಗೆ ಒಂದು ಸಂದೇಶವನ್ನ ನಾವು ಕಳಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಕನ್ನಡದ ರಾಮಯ್ಯ ಆಗ್ಬೇಕು ಅನ್ನೋದಾದ್ರೆ ಅವ್ರಿಗಾಗಿರುವಂತ ಅನ್ಯಾಯ ಏನಿದೆ ಅದನ್ನ ಸರಿಪಡಿಸ್ಬೇಕು, ಅವರ ಬೇಡಿಕೆಗಳು ಈಡೇರಬೇಕು. ಆದಷ್ಟು ಬೇಗ ಈಗೇನು ರಿಸಲ್ಟ್ ಅನೌನ್ಸ್ ಮಾಡಿದ್ದೀರಿ ಅದನ್ನ ತಡೆ ಹಿಡಿದು ಅವರು ಏನು ಇವತ್ತು ಮರುಪರೀಕ್ಷೆ ಮತ್ತೆ ಬೇಕು ಅಂತ ಏನು ಕೇಳ್ತಾರೆ, ಅವರ ಬೇಡಿಕೆಗಳು ಏನಿದೆ ಅದಕ್ಕೆ ತಮ್ಮ ಸರ್ಕಾರ ಮುಂದಾಗಬೇಕು ಅನ್ನೋದು ಉದ್ದೇಶ. ಅದಕ್ಕಾಗಿ ನಾನು ಇವತ್ತು ಮಾಧ್ಯಮದ ಗೆಳೆಯರ ಜೊತೆಯಲ್ಲಿ ಮಾತಾಡಬೇಕು ಅನ್ನೋದಕ್ಕಿಂತ ಇವ್ರ ಜೊತೆಯಲ್ಲಿ ಮಾತಾಡಬೇಕು ಅನ್ನೋದು ನಂದು. ಇವ್ರ ಜೊತೆಯಲ್ಲಿ ಮಾತಾಡ್ಬೇಕು. ಯಾಕೆಂದ್ರೆ ನಿನ್ನೆಯಿಂದ ನೋಡಿದ್ದೀನಿ ನಾನು, 2 ದಿವಸದಿಂದ ಒಂದು ದಿನಕ್ಕೂ ಒಂದು 200-300 ಜನ ನನ್ನ ಫೋನಲ್ಲಿ ಒಂದು ನಿಮಿಷ ಫ್ರೀ ಇಲ್ಲ.
ಹೆಂಗೆ ಹೇಳ್ತಾರೆ ಅಂದ್ರೆ, ಅವ್ರು ನೋಡಿ, ಅವ್ರು ಹೇಗೆ ಹೇಳ್ತಾರೆ ಅಂದ್ರೆ, ಗೌಡ್ರೆ ನೀವು ನಮ್ಮೂರ್ ನಮ್ ಜಿಲ್ಲೆಯವರು ಅಂತ ಅನ್ಕೊಂಡಿದೀನಿ, ನಮ್ ಜಿಲ್ಲೆಯರಾಗಿದ್ದು ನೀವೇ ಸುಮ್ಮನಿದ್ಬಿಟ್ರೆ ಹೆಂಗೆ ಅಂತಾರೆ. ಅವ್ರು ನಂದ್ ಯಾವ ಜಿಲ್ಲೆ ಅಂತ ಅವ್ರಿಗೆ ಗೊತ್ತಿಲ್ಲ, ನಂದ್ ಯಾವ ಜಿಲ್ಲೆ ಅಂತ ಗೊತ್ತಿಲ್ಲ. ಅಂದ್ರೆ ಯಾವ್ಯಾವ ಅಸ್ತ್ರಗಳನ್ನ ಬಳಸ್ತಾ ಇದ್ದಾರೆ ಅವರ ನೊಂದು, ಅವರ ನೋವಿಗೆ. ಅವ್ರ ತಮ್ಮ ಇದು ಮಾಡ್ತಾ ಇಲ್ಲ, ಅವರ ನೋವಿಗೆ ಯಾವ್ಯಾವ ಅಸ್ತ್ರಗಳು ಬಳಸ್ತಾವ್ರೆ ಅಂದ್ರೆ ಅಷ್ಟು ನೊಂದು ಕೂತಿದ್ದಾರೆ. ಯಾಕೆಂದ್ರೆ ನನ್ನ ಮಗ KSS ಮಾಡಿಕೊಂಡು ಯಾವ್ದಾದ್ರು ಒಂದು ಉದ್ಯೋಗವನ್ನ ಕಟ್ಕೊಂಡ್ರೆ ಈ ಇಡೀ ಕುಟುಂಬಕ್ಕೆ ನೆರವಿಗೆ ನಿಂತ್ಕೋತಾನಲ್ಲ, ಸಹಾಯಕ್ಕೆ ನಿಂತ್ಕೋತಾನಲ್ಲ, ಆಶ್ರಯಕ್ಕೆ ನಿಂತ್ಕೋತಾನಲ್ಲ ಅಂತ ಹೇಳಿ ಕನಸನ್ ಕಟ್ಟಂತ ಆ ತಾಯಿ ತಂದೆ ತನ್ನ ಮಗನಿಗೆ ಈಗ ಅನ್ಯಾಯ ಆದಾಗ ನಾನು ಅದನ್ನೇ ಹೇಳಿದೆ. ನೆನ್ನೆ ಸಿದ್ದರಾಮಯ್ಯನವರಿಗೆ ಒಂದು ಮಾತು ಹೇಳಿದ್ದೆ ನಾನು ಅಥವಾ ನೀವು ನಮ್ಮ ಮಕ್ಕಳು ಆ ಜಾಗದಲ್ಲಿ ನಿಂತಿದ್ರೆ ಅವಾಗ ನಿಮ್ಗೇನ್ ಅನಿಸ್ತಿತ್ತು, ಎಂತದ ಅನಿಸ್ತಿತ್ತು ಅಲ್ವಾ? ಈಗ ಆ ಮಕ್ಕಳ ತಂದೆ ತಾಯಿಗಳಿಗೆ ಏನ್ ಅನಿಸ್ತಿರ್ಬೇಕು? ಮತ್ತೆ ನಾಳೆ ಯಾರು ಕನ್ನಡವನ್ನ ಒಪ್ಕೋತಾರೆ, ಕನ್ನಡವನ್ನು ಒಪ್ಕೋತಾರೆ, ಕನ್ನಡದ ಶಾಲೆಗಳಲ್ಲಿ ಓದ್ತಾರೆ, ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡದ ಶಾಲೆಯಲ್ಲಿ ಹೋದಂತವರಿಗೆ, ಕನ್ನಡದಲ್ಲಿ ಪರೀಕ್ಷೆ ಬರೆದಂತವರಿಗೆ ಈ ನೆಲದಲ್ಲಿ, ಕನ್ನಡದ ನೆಲದಲ್ಲಿ ಅವರಿಗೆ ಭದ್ರತೆ ಇಲ್ಲ, ನ್ಯಾಯ ಇಲ್ಲ ಅನ್ನೋದಾದ್ರೆ ಮತ್ತೆ ಇನ್ನು ಯಾವಾಗ ಎಲ್ಲಿ ಹೋಗ್ಬೇಕು, ಯಾವ ಭಾಷೆಯನ್ನು ಅಪ್ಕೋಬೇಕು, ಒಪ್ಕೋಬೇಕು? ನಮ್ದು ಕರ್ನಾಟಕ ಸರ್ಕಾರ, ಕನ್ನಡ ಸರ್ಕಾರ, ಕನ್ನಡ ಸರ್ಕಾರ ಅಲ್ವಾ ಹೇಳ್ಕೊತೀರಲ್ಲ, ಯಾವುದು ಸೀಮೆ ಕನ್ನಡ ಸರ್ಕಾರ ನಿಮ್ದು ಅಲ್ವಾ? ಅದಕ್ಕೆ ಹಾಗೆ ಹೇಳ್ತಾ ಇದ್ದೀವಿ. ತಕ್ಷಣ ತಕ್ಷಣ ನಾನು ಹೇಳಿದ್ದೀನಿ, 18ರೊಳಗಡೆ ಕರೆದು ಅವ್ರನ್ನ ಮಾತಾಡ್ತಿರೋ ಇಲ್ಲ 18ರ ಸಂಜೆ ಪ್ರತಿಭಟನೆಯ ಸಂಜೆ ಇದೇ ತರ ಒಂದು ದುಂಡು ಮೇಜಿನ ಸಭೆ ಕರೆದು ಆ ವಿದ್ಯಾರ್ಥಿಗಳ ಕಷ್ಟ ನಷ್ಟ ದುಃಖ ದುಮಾನಿ ತಿಳ್ಕೊಂಡು ಅಲ್ಲೇ ಒಂದು ಏನಾದ್ರೂ ಒಂದು ಸಂದೇಶ, ಅವರಿಗೆ ಒಳ್ಳೆಯ ಸಂದೇಶ ಕೊಡುವಂತ ಕೆಲಸ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ.